ಇದು ದಾವಣಗೆರೆಯ ಪರಿಸ್ಥಿತಿ. ಆದ್ರೆ ಇನ್ನು ಹಾಸನದಲ್ಲಿ ಅಟ್ಲೀಸ್ಟ್ ಈಗಲಾದ್ರೂ ಕಡಿಮೆ ಆಯ್ತಾ ಹೃದಯಾಘಾತದಿಂದ ಸಾವನ್ನಪ್ತಾ ಇರೋರ ಸಂಖ್ಯೆ ಅಂದ್ರೆ ಇಲ್ಲ. ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಹೃದಯಾಘಾತದಿಂದ ಸಾವನ್ನಪ್ತಿದ್ದಾರೆ ಹಾಸನದಲ್ಲಿ. ಹಾಗಾಗಿ ಹಾಸನದಲ್ಲೂ ಕೂಡ ಆತಂಕ ದಿನೇ ದಿನೇ ಹೆಚ್ಚಳ ಆಗ್ತಾ ಇದೆ. ಹಾಸನದಲ್ಲಿ ಈಗಲೂ ಕೂಡ ಹೃದಯಾಘಾತಕ್ಕೆ ಮತ್ತಿಬ್ಬರು ಬಲಿಯಾಗಿದ್ದಾರಂತೆ. ಹಾಸನದ ಕರಿಗೌಡ ಕಾಲೋನಿ ಸಂಪತ್ ಕುಮಾರ್ ಕೂಡ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. 53 ವರ್ಷದ ಸಂಪತ್ ಕುಮಾರ್ಗೆ ದಿಢೀರಂತ ಎದೆನೋವು ಕಾಣಿಸಿಕೊಂಡಿದೆಯಂತೆ. ಎದೆನೋವು ಬಂದ ಹಿನ್ನೆಲೆ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾರೆ ಸಂಪತ್ ಕುಮಾರ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮುಟ್ಟನಹಳ್ಳಿ ಗ್ರಾಮದ ಸಣ್ಣಪ್ಪ ಶೆಟ್ಟಿಗೂ ಕೂಡ ಹೃದಯಾಘಾತ ಆಗಿದೆ ಅಂತೆ. ಅವರು ಕೂಡ ಹಾಸನದವರೇ. 53 ವರ್ಷದ ಸಣ್ಣಪ್ಪ ಶೆಟ್ಟಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಪರಿಚಯಸ್ಥರ ಸಾವಿಗೆ ಹೋಗಿ ಮನೆಗೆ ಬಂದಿದ್ರಂತೆ ಸಣ್ಣಪ್ಪ ಶೆಟ್ಟಿ. ಮನೆಗೆ ಬರ್ತಿದ್ದಂತೆ ಸಣ್ಣಪ್ಪ ಶೆಟ್ಟಿಗೆ ಹೃದಯಾಘಾತ ಆಗಿದೆ ಅಂತ ಕುಟುಂಬಸ್ಥರು ಹೇಳ್ತಿದ್ದಾರೆ. 1.5 ತಿಂಗಳ ಅಂತರದಲ್ಲಿ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆ ಅಂತ ನಾವು ತೆಗೆದುಕೊಂಡಾಗ 28 ಜನ ಮೃತಪಟ್ಟಿದ್ದಾರೆ. ಮೃತರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳೋದಕ್ಕೆ ಶಾಸಕ ಸಿಮೆಂಟ್ ಮಂಜು ಅವರು ಕೂಡ ಮುಂದಾಗಿದ್ದಾರಂತೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಕೆಲಸಕ್ಕೆ ಮುಂದಾಗಿದ್ದಾರೆ ಶಾಸಕರು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಹಾಸನದಲ್ಲಿ ಜನರ ಹೃದಯ ಬಡಿತ ಇನ್ನೂ ಹೆಚ್ಚಳ ಆಗ್ತಾ ಇದೆ ಇಂಥ ಸುದ್ದಿಗಳನ್ನ ಕೇಳ್ತಾ ಇದ್ದಂತೆ. ಆದ್ರೆ ಬಹಳ ಸ್ಪಷ್ಟವಾಗಿ ತಜ್ಞರು ಹೇಳೋದು ಆತಂಕ ಬೇಡ, ಭಯ ಬೇಡ, ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸಬೇಕು ಅಂತ. ಬಹುತೇಕ ಜನ ಮಾಧ್ಯಮಗಳಲ್ಲಿ ಅತಿ ಹೆಚ್ಚು ವರದಿ ಆಗ್ತಾ ಇರೋದ್ರಿಂದಲೇ ಆತಂಕ ಜಾಸ್ತಿ ಆಗ್ತಾ ಇದೆ ಅಂತ. ಮಾಧ್ಯಮದ ಕೆಲಸ ಏನು, ಪತ್ರಕರ್ತರ ಕೆಲಸ ಏನು, ಈ ರೀತಿ ಬೆಳವಣಿಗೆಗಳಾದಾಗ ರಾಜ್ಯದಲ್ಲಿ ಜಾಗೃತಿ ಮೂಡಿಸೋದು, ಜನರಲ್ಲಿ ಅರಿವು ಮೂಡಿಸೋದು. ಹಾಗಾಗಿ ನಿಮ್ಮ ಹೃದಯವನ್ನ ಕೂಡ ನೀವು ಕಾಪಾಡ್ಕೊಳ್ಬೇಕು. ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ಕೈಗೊಳ್ಳಿ ಏನಾದರೂ ಸಮಸ್ಯೆಗಳಿದ್ದಾಗ. ಜೊತೆಗೆ ತಜ್ಞರು ಬಹಳ ಸ್ಪಷ್ಟವಾಗಿ ಹೇಳೋದು ಜೀವನ ಶೈಲಿ, ಆಹಾರ ಕ್ರಮ, ಅತಿಯಾದ ತೂಕ, ಧೂಮಪಾನ, ಮದ್ಯಪಾನ ಇದೆಲ್ಲವೂ ಕೂಡ ಒನ್ ಆಫ್ the reason ಆಗಿರಬಹುದು ಅತಿ ಹೆಚ್ಚು ಹೃದಯಾಘಾತ ಸಂಭವಿಸುವುದಕ್ಕೆ. ಆದ್ರೆ ಕೋವಿಡ್ ಲಸಿಕೆ ಅಂತೂ ಕಾರಣ ಅಲ್ಲವೇ ಅಲ್ಲ ಹೃದಯಾಘಾತಕ್ಕೆ ಅನ್ನುವಂತಹ ವಿಚಾರವನ್ನ ತಜ್ಞರೇ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಪ್ರಮುಖವಾಗಿ ಜಯದೇವ ಈ ಹಾರ್ಟ್ ಸ್ಪೆಷಲಿಸ್ಟ್ಗಳು ಮಾತನಾಡ್ತಾ ಇದ್ದಾರೆ ಅಲ್ಲಿ ಅನೇಕರು. ಪ್ರಮುಖವಾಗಿ ಡಾಕ್ಟರ್ ಮಂಜುನಾಥ್ ಅವರನ್ನ ಮಾತನಾಡಿಸುವ ಕೆಲಸ ಎಲ್ಲರಿಂದಲೂ ಕೂಡ ಆಗ್ತಾ ಇದೆ. ಯಾಕಂದ್ರೆ ಅದಕ್ಕಿಂತ ಎಕ್ಸ್ಪರ್ಟ್ ಬೇಕಾ? ಅವರೇ ಹೇಳ್ತಿದ್ದಾರೆ ಕೋವಿಡ್ ಲಸಿಕೆ ಅಲ್ಲ, ಆತಂಕ ಪಡಬೇಡಿ, ಸ್ವಲ್ಪ ಕಾಳಜಿ ಇರಲಿ ಆರೋಗ್ಯದ ಬಗ್ಗೆ ಅಂತ.